ಕಾಂಗ್ರೆಸ್ಗೆ ಪಾಕಿಸ್ತಾನದ ಮೇಲೆ ಯಾಕಿಷ್ಟು ಮೋಹ? ಭಾರತ ಪಾಕಿಸ್ತಾನದ ಜೊತೆ ನಾಲ್ಕು ಯುದ್ಧ ಮಾಡಿದ್ರು ಅದು ಶತ್ರು ರಾಷ್ಟ್ರ ಅಲ್ವಂತೆ. ಭಾರತದ ವಿರುದ್ಧ ಸದಾ ಬೆಂಕಿ ಕಾರುತ್ತಾ ನಮ್ಮ ಗಡಿ ಭಾಗದಲ್ಲಿ ನಮ್ಮ ಸೈನಿಕರ ಹತ್ಯೆ ಮಾಡಿದ್ರು ಕೂಡ ಅವರ ಅಮಾಯಕರಂತೆ. ಇದು ನಮ್ಮ ಹೇಳಿಕೆ ಅಲ್ಲ, ಕಾಂಗ್ರೆಸ್ ಪಕ್ಷದ ಹೇಳಿಕೆಗಳು. ಅಂದಿನ ಪ್ರಧಾನಿ ಆಗಿದ್ದಂತಹ ನೆಹರೂಯಿಂದ ಹಿಡಿದು ಇವತ್ತಿನ ರಾಷ್ಟ್ರಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆವರೆಗೂ ಕೂಡ ಪಾಕಿಸ್ತಾನದ ಮೇಲಿರುವ ಪ್ರೀತಿ ಇನ್ನೂ ಉಕ್ಕಿ ಉಕ್ಕಿ ಹರಿತಾ ಇದೆ. ಇವತ್ತು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ನಡೆಯುತ್ತಿರುವಾಗ ಸಾರ್ವಜನಿಕ ಸಭೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರೀತಿ ಹೇಳ್ತಾರೆ, ನಮ್ಮ ಪಾಕಿಸ್ತಾನ ನಮ್ಮ ಪಾಕಿಸ್ತಾನ ಸಣ್ಣ ಪುಟ್ಟ ತಪ್ಪು ಮಾಡಿದೆ, ಅದ್ರಲ್ಲೇನ್ ತಪ್ಪಿದೆ ಅಂತ ಪಾಕಿಸ್ತಾನದ ಮೇಲಿರುವ ಪ್ರೀತಿಯನ್ನ ತೋರಿಸ್ತಾರೆ. ಇಲ್ಲಿ ನಮ್ಮ ಅನ್ನೋದು ಯಾರ್ದು? ಕಾಂಗ್ರೆಸ್ ಅವರದ್ದು ಅಥವಾ ಕಾಂಗ್ರೆಸ್ ಓಲೈಕೆ ಮಾಡುವಂತಹ ಜನರದ್ದು? ಜಸ್ಟ್ ಖರ್ಗೆ ಅವರು ಮಾತ್ರ ಪಾಕಿಸ್ತಾನದ ಪ್ರೀತಿ ತೋರಿಸಿದಲ್ಲ. ಕಾಂಗ್ರೆಸ್ನ ರಾಜ್ಯಸಭಾ ಸದಸ್ಯ ನಾಸಿರ್ ಹುಸೇನ್ ನ ಬೆಂಬಲಿಗರು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದಾಗ ಬೆಳಗಾಂನಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ಘೋಷಣೆ ಕೂಗ್ ಬಂತು. ಇನ್ನು ಎರಡ್ ಸಾವಿರದ ಎಂಟರ ಮುಂಬೈ ದಾಳಿಯಲ್ಲಿ ನೂರ ಅರವತ್ತಾರಕ್ಕೂ ಹೆಚ್ಚು ಭಾರತೀಯರನ್ನ ಕೊಂದಂತಹ ಸೈಯದ್ ಹಫೀಜನನ್ನ ದಿಗ್ವಿಜಯ್ ಸಿಂಗ್ ಅವರು ಸಾಹೇಬ್ ಅಂತ ಕರೀತಾರೆ. ಭಾರತೀಯ ಸೇನೆ ಉರಿ ದಾಳಿ ಮಾಡಿದಾಗ ಬಾಲಾಕೋಟ್ನ ಏರ್ ಸ್ಟ್ರೈಕ್ ದಾಳಿ ಮಾಡಿ ಪ್ರತೀಕಾರ ತಗೊಂಡಾಗ ಕಾಂಗ್ರೆಸ್ನ ದೊಡ್ಡ ದೊಡ್ಡ ನಾಯಕರೆಲ್ಲ ಪ್ರಶ್ನೆ ಮಾಡ್ತಾರೆ. ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ ಬಿ ಕೆ ಹರಿಪ್ರಸಾದ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರವಲ್ಲ. ಪಾಕಿಸ್ತಾನದ ವಿಚಾರ ಬಂತು ಅಂದ್ರೆ ಸಾಕು ಕಾಂಗ್ರೆಸ್ಗೆ ಎಲ್ಲಿಲ್ಲದ ಖುಷಿ, ಏನು ಕಳಕಳಿ, ಏನು ಪ್ರೀತಿ, ಏನು ಮಮತೆ. ಎಪ್ಪತ್ತೆಂಟು ವರ್ಷ ಆದ್ರೂ ಕೂಡ ಈ ಕಾಂಗ್ರೆಸ್ ಅವ್ರಿಗೆ ಅವ್ರ ಮೇಲಿರೋ ಪ್ರೀತಿ ಇನ್ನೂ ಕಡಿಮೆ ಆಗಿಲ್ಲ. ಇದನ್ನೆಲ್ಲ ನೋಡ್ತಿದ್ರೆ ಕಾಂಗ್ರೆಸ್ ತಮ್ಮ ಬ್ರದರ್ಸ್ಗಳ ಕಾರಣಕ್ಕಾಗಿ ಪಾಕಿಸ್ತಾನದ ಮೇಲೆ ಪ್ರೀತಿ ತೋರಿಸ್ತಿದ್ಯಾ ಅಥವಾ ನಿಜಕ್ಕೂ ಕೂಡ ಕಾಂಗ್ರೆಸ್ನ ಆತ್ಮದಲ್ಲಿ ಪಾಕಿಸ್ತಾನದ ಮೇಲೆ ಪ್ರೀತಿ ಇದೆಯಾ? ಇದನ್ನ ಕಾಂಗ್ರೆಸ್ ಒಳಗಡೆ ಇರುವಂತಹ ಸೆಕ್ಯುಲರ್ ಹಿಂದೂಗಳು ಕಂಡುಹಿಡಿಬೇಕು.